ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಶ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಶನಿದೇವರು ನಮ್ಮ ಜಾತಕದಲ್ಲಿ ಮೂರನೇ ಭಾವದಲ್ಲಿದ್ದರೆ ಅಥವಾ ನಮ್ಮ ಕೆ ಪಿ ಪ್ರಕಾರ ಕಸ್ಪಲ್ ಸಬ್ಲಾರ್ಡ್ ಅಥವಾ ಸ್ಟಾರ್ಲಾರ್ಡ್ ಆಗಿ ಏನಾದ್ರು ಕುತ್ಕೊಂಡಿದ್ರೆ ನೀವು ಈ ರೀತಿ ಪರಿಹಾರನ ಮಾಡಿ ನೋಡಿ. ಈ ಮೂರನೇ ಭಾವದಲ್ಲಿದ್ದಾಗ ನಮಗೆ ಕಮ್ಯುನಿಕೇಷನ್ ಪ್ರಾಬ್ಲಮ್ಸ್ಗಳು ಬರೋವಂಥದ್ದು, ರೈಟಿಂಗಲ್ಲಿ ಸಮಸ್ಯೆಗಳು ಬರೋವಂಥದ್ದು, ಈ ರೀತಿ ಏನಾದ್ರು ಆಗ್ತಿದೆಯಾ ಅಂತ ನೋಡಿ. ಅಥವಾ ಬೇರೆಯವ್ರ ಜೊತೆಗೆ ನಮ್ಮ ಒಂದು ಒಡನಾಟ, ನಮ್ಮ ತಮ್ಮನ ಜೊತೆಗೆ ಆಗಿರ್ಬೋದು, ತಂಗಿ ಜೊತೆಗೆ ಆಗಿರ್ಬೋದು, ಒಂದು ಸಂಬಂಧ ಚೆನ್ನಾಗಿಲ್ಲ, ಅವ್ರ ತಕ್ಕ ಯಾವಾಗಲೂ ಕಿರಿಕಾಗ್ತಿರುತ್ತೆ, ಸಮಸ್ಯೆ ಆಗ್ತಿರುತ್ತೆ ಅಂತ ನಿಮ್ಗೇನಾದ್ರು ಅನಿಸಿದ್ರೆ ನೀವು ಈ ಪರಿಹಾರನ ಮಾಡಿ. ಇದು ಮಾಡೋದ್ರಿಂದ ನಿಮಗೆ ಶಾಶ್ವತ ಆದಂಥ ಪರಿಹಾರ ಇದು. ಇದನ್ನು ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಬರುತ್ತೆ ಮತ್ತು ಶನಿದೇವರು ನಿಮ್ಮ ಮೇಲೆ ಕೃಪಾ ಕಟಾಕ್ಷ ಅನ್ನೋದನ್ನು ಬೀರ್ತಾರೆ. ನೋಡಿ, ಮೂರನೇ ಮನೇಲಿ ಶನಿ ದೇವರು ಯಾರಿಗೆಲ್ಲ ಇದೆ ಅವರು ಮಾಂಸಾಹಾರನ ಬಿಡಬೇಕಾಗತ್ತೆ. ಮಾಂಸಾಹಾರ ಯಾರು ಮಾಡ್ತಾಯಿದ್ರೆ, ಚಿಕನ್ನು ಮಟನ್ನು ಈ ರೀತಿ ಏನಾದ್ರು ತಿಂತಾಯಿದ್ರೆ ದಯವಿಟ್ಟು ಎಲ್ಲದನ್ನು ಬಿಟ್ಬಿಡಿ. ಮಾಂಸಾಹಾರ ಬಿಟ್ಟರೆ ನಿಮಗೆ ಶನಿ ದೇವರು ಶುಭ ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾರೆ. ಆವಾಗ ನಿಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬಗೆಹರಿತವೆ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.